ಹತ್ರ ಬಿಡೋಕ್ಕೆ ಬಿಡ್ತಾ ಇಲ್ಲ ಅವನು. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಸಂರಕ್ಷಣೆ ಮಧುರ ಗಾರ್ಮೆಂಟ್ಸ್ ಆಪೋಸಿಟಲ್ಲಿ ಒಂದು ಲಿಂಕ್ ಆಫ್ ಲಿಂಕ್ ಆಫ್ ಒಂದು ಗಾರ್ಮೆಂಟ್ಸ್ ಆಯಿತು. ಗಾರ್ಮೆಂಟ್ಸ್ನಲ್ಲಿ ಒಂದು ದೊಡ್ಡ ಹೆಬ್ಬಾವು ಅಂದರೆ Indian rock python ಇಲ್ಲಿದೆ ನೋಡಿ. ಎಷ್ಟು ಚೆನ್ನಾಗಿ ಆರಾಮಾಗಿ ರೆಸ್ಟ್ ತಗೊಂಡ, ಸಖತ್ ಬ್ಯೂಟಿಫುಲ್ ಸ್ನೇಕ್. ಮತ್ತು ಇದು ಇದರಲ್ಲಿ ಇಲ್ಲಿ ಏನಂತ ಅಂದರೆ ಇಲ್ಲಿ ಒಂದು ಅಷ್ಟು ತೋಟಗಳು ಮತ್ತು ಇಲ್ಲಿ ಮತ್ತು ಇಲ್ಲಿ ತುಂಬ ಇಲ್ಲಿ ಹಿಲಿಗಳು, ಹೆಗಡಗಳು, ಮೊಲಗಳು ಮತ್ತು ನಾಯಿ ಮರಿಗಳು, ಕೊತ್ತಿ ಮರಿಗಳು ಇವೆಲ್ಲ ಹೆಚ್ಚಾಗಿರ್ತಾವಲ್ಲ, ಇದಕ್ಕೆ ಅದು ಫೇವ್ರೆಟ್ ಆಹಾರ. ತುಂಬ ಇಷ್ಟಪಟ್ಟು ತಿನ್ನುತ್ತೆ ಅಂಥದ್ದು ಅಂಥದ್ದನ್ನೆಲ್ಲ ಇದು. ಕುರಿ ಮರಿಗಳು ಇಂಥವನ್ನ. ಮನುಷ್ಯನಿಗೆ ಇದರಿಂದ ಯಾವುದೂ ತೊಂದರೆ ಇಲ್ಲ, ಆದರೆ ಮನುಷ್ಯನಿಂದ ಇದಕ್ಕೆ ತೊಂದರೆ. ಓಕೆನಾ? ತುಂಬ ಸಖತ್ತಾಗಿದೆ ಬ್ರೌನಲ್ಲಿ. ನಾನು ಇವ್ರು ಅಂದಾಗ ಅಂದ್ಕೊಂಡೆ ಎಲ್ಲೋ ಹೆಬ್ಬಾವಲ್ಲ ಒಂದು ಕೊಳಕ್ಮಂಡ್ಲ ಇರ್ಬೋದು ಅಂತ ಅಂದ್ಕೊಂಡೇ ಬಂದಿದ್ದು. ಇಲ್ಲಿಗೆ ಬಂದಮೇಲೆ ನಾನು ಕನ್ಫರ್ಮ್ ಆಯಿತು ಹೆಬ್ಬಾವು ಅಂತ. ಬನ್ನಿ ರೆಸ್ಕ್ಯೂ ಮಾಡೋಣ.
ನೀವೇ ತಂದಿದ್ದೀರಾ ಸರ್?
ನೋಡಿ ಹಾವಿಗೆ ವೈಬ್ರೇಷನ್ ಎಷ್ಟು ವೈಬ್ ನೋಡಿ. ಮತ್ತು ಇದು ಎಸ್ ಮಾಡ್ಕೊಂಡಿದೆ ಅಂತ ಅಂದರೆ ಒಂದು ಆಲ್ರೆಡಿ ಅಟ್ಯಾಕ್ ಮಾಡೋಕ್ಕೆ ರೆಡಿ ಇದೆ ಅಂತ ಅರ್ಥ. ನೋಡಿದ್ರಾ ಹೇಗೆ ಅಟ್ಯಾಕ್ ಮಾಡ್ತಾನೆ ಅಂತ? ಒಂದರಿಂದ ಎರಡು ಅಡಿ ಇವನು ಜಂಪ್ ಮಾಡ್ತಾನೆ.
ಹೇಗಿದೆ ಸ್ನೇಹಿತರೆ?
ಗದ್ಮಟೆ ಅಂದ್ರು. ನಾನು ಎದ್ದು ನೋಡು ಅಂದೆ.
ಏನೋ ಒಂದು ನಿಮಿಷ, ಹೇಗಿದೆ ನೋಡಿ. ನೀನು ನಂಗೆ ಕೇಳಲ್ಲ, ನೀನು ಗೊತ್ತು ನನಗೆ ಅಲ್ವಾ, ಮಾತು ಕೇಳಲ್ಲ ನೀನು. ನೋಡಿ ಎಷ್ಟು ಇದೆ,
ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಸಖತ್ ಸೈಜು.
ಒಂದು ನಿಮಿಷ.
ಮತ್ತು ಈ ತುಂಬ ಕಡೆ ಹೆಬ್ಬಾವುಗಳು ಕಾಣಿಸ್ತಾ ಇದೆ. ಅಣ್ಣ ಬ್ಯಾಗ್ ಎತ್ಕೋಣ, ಇಟ್ಕೋತೀರಾ ಒಬ್ರು?
ಇಟ್ಕೊಳಪ್ಪ
ಇಟ್ಕೊಳ್ಳಿ, ನಾನು ಕತ್ತಿಟ್ಕೊಂಡಿದ್ದೀನಿ, ತಲೆ ಕೆಡ್ಸ್ಕೊಂಡು. ಆ ಕಡೆ ಈ ಕಡೆ ಒಬ್ರು ಇಟ್ಕೊಳ್ಳಿ.
ಇಟ್ಕೊಳ.
ಬಾಪ, ಇಬ್ರಿಗೂ ಇಬ್ರಿಗೂ ಮದುವೆ ಆಗಲಿಲ್ಲ ನಾನು.
ಮರ್ಚಿ ಸ್ವಲ್ಪ ಇದು ಅಂಥ ಕೆಲಸ ಎಲ್ಲ ಮಾಡಲ್ಲ. ಎತ್ತಿನ ಆಸೆ ಎಷ್ಟಾಯ್ತಲ್ಲ ಮದುವೆ ಆಗಲ್ಲ. ಬರ
ಈ ಕೇಟೋಳಿ.
ಏ, ನನ್ ಮದ್ವೆ ಆಗಿರೋ ಅದಕ್ಕೆ ದೂರ ಇದ್ದೀನಿ.
ತೋರಿಸು ನೀನು ಬೈಲಿ ಹತ್ರ ಬಾ. ಎಷ್ಟು ಬಿಗಿಯಾಗಿ ಲಾಕ್ ಮಾಡಿದ್ದಾನೆ ಅಂದರೆ ತುಂಬ ಜೋರು.
ಇದೆ ಅಂತವ್ರಿ.
ಹ್ಞೂ ಹಾವಿನ ಬಗ್ಗೆ ಗೊತ್ತಿರೋರು ಮಾತ್ರ ಈ ಥರ ಲಾಕ್ ಮಾಡೋದು. ಎಲ್ಲರೂ ಇಟ್ಕೊಳ, ಏನಾಗಲ್ಲ, ತಲೆ ಕೆಡಿಸ್ಕೊಬೇಡ.
ಕಿರಣ,
ಬಿಡಿದೀವಿ ಈಗ, ಬಿಟ್ಬಿಡಿ ಹೋಗಿ.
ಮದುವೆ ಆಗಿರ್ಬೇಕು, ನಾನು ದೂರ ಇರೋ.
ಅಪ್ಪ,
Hats off you sir.
thank you sir.
ಇದು ಎರಡನೇ ಸಲ
ಸರ್, ಒಳಗೆ ಉಸಿರಾಡಕ್ಕೆ ಫ್ರೀ ಇದೆಯಲ್ಲ ಸರ್?
ಹಾಂ ಸರ್,
ವಿಡಿಯೋ ಕಳ್ಸೋಣ ಅದ.
ಹರೀಶ್ ಸರ್, ಎರಡನೇ ಸಲ ಬರ್ತಾ ಇರೋದು.
ಹಾಂ ಸರ್, ಹೌದು ಸರ್. ಹಾಂ, ಒಂದು ಸತಿ ನಾಗರಾವು ಇದು you thank you sir, thank you, thank you sir, thank you so much.
ಹೌದು, ಇದೊಂದು ಹೆಬ್ಬಾವು. Thank you sir, thank you very much.
ಮತ್ತು ಸ್ನೇಹಿತರೆ ಪ್ಯಾಕ್ ಆಯಿತು. ಮತ್ತು ಇವ್ರಿಗೆ ಯಾವ ಥರ ಸೂಟೇಬಲ್ ನೇಚರ್ ಬೇಕು ಅಂಥ ಜಾಗಕ್ಕೆ ಇದನ್ನು ರಿಲೀಸ್ ಮಾಡೋಣ.
ಒಂದು ಫೋಟೋ ಹಾಕೊಳ್ಳೋಣ ಅವ್ರ ಜೊತೆ.
ಮತ್ತು ನಮ್ಮ ಹಾಂ ಹಾಂ
ವಾಕಬಲ್ ಡಿಸ್ಟೆನ್ಸು. ನಾವು ಸುಮ್ಮನೆ ಒಂದು ವಿಸಿಟ್ ಮಾಡ್ತೀವಿ. ಎಂಟುವರೆಗೆ ಒಂದು ರೌಂಡ್ ಹಿಂಗೆ ಬಂದು ಹೋಗೋಣ ಅಂತ ಹಿಂಗೆ ಬಂದಿದ್ವು.
ಹೌದು,
ಬರುವಾಗ ಈ ಹೊಲದೊಳಗಿಂದ ಹಿಂಗೆ ಬರ್ತಾಯಿತ್ತು. ನಮ್ಗೆ ಏನು ಅನಿಸ್ತು ಅಂದರೆ ತೆಂಗಿನ ಮರದ ಗರಿ ಗದ್ಮಟೆ ಅನ್ನೋ ಥರ ಕಾಣಿಸ್ತು ದೂರದಲ್ಲಿ.
ಕೆಳಗಿಳಿತಾ ಇತ್ತು. ಹ್ಞೂ ಕರೆಕ್ಟ್ ಕರೆಕ್ಟ್.
ಹತ್ರಕ್ಕೆ ಹೋಯ್ತದಕ್ಕೆ ಮೂವ್ಮೆಂಟ್ ಆಯ್ತೈತಲ್ಲ, ಹಾವು ಏ ಸರಿಯಾದ ಸಣ್ಣ ಸಣ್ಣ ಅದು ಸ್ಟ್ರೈಟಾಗಿ ಬರ್ತಿತ್ತು, ಕ್ರಾ ಕ್ರಾಸನೇ ಇರಲಿಲ್ಲ ಅದು.
ಹಾಂ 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 ಹೌದು.
ಹಿಂಗೆ ದಾಟ್ಕೊಂಬತ್ತಲ್ಲ. ಆಮೇಲೆ Snake HARISHA sir phone ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅವರೇ ನಂಗೆ ಗೊತ್ತಿತ್ತು ನಿಮ್ಮದು ನಂಬರ್ ಇದೆ.
<laughs> ಹಾಂ, Thank you
ಆಮೇಲೆ ಅವ್ರು ಯಾರಿಗೋ ಮಾಡಿದ್ರು, ಅವರಿಂದ ನಿಮ್ಮ ಕಾಂಟ್ಯಾಕ್ಟ್ ಸಿಕ್ತು. ನಿಮ್ಮಿಂದ ಈ ಹಾವು ರೆಸ್ಕ್ಯೂ ಆಯಿತು.
okay,
ಹ್ಞೂ ನಿಮಗೆ ನಾನು ನೋಡಿದ್ದೀನಿ ವಿಡಿಯೋದಲ್ಲಿ, ನಾನು ನಿಮ್ಮ ಅಭಿಮಾನಿ ಕೂಡ. ದೇವರು ಒಳ್ಳೇದು ಮಾಡಲಿ sir.
thank you so much, thank you.
ಆಯ್ತಣ್ಣ ಆಯ್ತಣ್ಣ,
ಚಲೋ sir.
Thank you sir. ಸರಿ ಸರ್, ಓಕೆ, ನಾನು ಸ್ಟಾರ್ಟಿಂಗ್ ಹೇಳಿದ್ದೀನಿ. ಜೈ ಆಂಜನೇಯ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೈಟಲ್ಲಿ ಸಂರಕ್ಷಣೆ ಮಾಡಿದಂಥವು Basavanapura link of
Link of factory garments.
link of ಫ್ಯಾಕ್ಟ್ರಿಯಲ್ಲಿ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ, ಅದು ಒಂದು ಕಾಂಪೌಂಡು ಕಾಂಪೌಂಡ್ ಒಳಗಿದ್ದಂಥ ಹಾವು ಹೆಬ್ಬಾವು, Indian rock python. ನೈಟಲ್ಲಿ ನಾವು ಬಿಡೋಕ್ಕಾಗಲಿಲ್ಲ. ಇವತ್ತು ಒಂದು ಒಳ್ಳೆ ನೇಚರ್ ಅಂದರೆ ಸೂಟೇಬಲ್ ನೇಚರ್ಗೆ ತಗೊಂಡು ಬಂದಿದ್ದೀವಿ, ಅದನ್ನು ಬಿಡೋಣ ಅಂತ ಇಲ್ಲಿ ಈಗ ಹೋಗ್ತಾ ಇದ್ದೀವಿ ಬಿಡೋಕ್ಕೆ. ಓಡೋಣ ಬನ್ನಿ. ಈಗ ದಪ್ಪ ಸಣ್ಣ
ಯಾರ್ಯಾರು ಗೊತ್ತಾ?
ಏನು ಗೊತ್ತಾ, ವೀಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗಬೇಡಿ. ನಿಮ್ಮ ನೇಚರ್ ಹೇಗನ್ನಿಸ್ತು, ರೆಸ್ಕ್ಯೂ ಹೇಗನ್ನಿಸ್ತು, ಮತ್ತು ಹೆಬ್ಬಾವಿನ ಬಗ್ಗೆ ನಿಮ್ಗೆ ಯಾರಿಗಾನ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ಬೋದು. ಸರಿ ಸರ್, ಬನ್ನಿ ಹೋಗೋಣ. ಬಿಟ್ಟರೆ ಸಾಕು. ಸ್ನೇಹಿತರೆ, ಹಾವು ಬಿಡೋ ಒಂದು ಜಾಗಕ್ಕೆ ನಾವು ಬಂದಾಯಿತು. ನೋಡಿ ಸುತ್ತ ಹೇಗಿದೆ, ಒಳ್ಳೆ ಬ್ಯೂಟಿಫುಲ್ಲು ಹೆಬ್ಬಾವುಗಳಿಗೆ ಒಳ್ಳೆ ಜಾಗ ಇದು. ಬಾ ಮುನ್ಯ ಬಾ. ನಾನು ನಮ್ಮ ಮುನ್ಯ ನಮ್ಮ ಮೇಸ್ತ್ರಿ ಜೊತೆಲಿ ಬಂದಿದ್ದೀವಿ. ಫಾರೆಸ್ಟ್ ನಮ್ಮ ಸ್ನೇಹಿತ, ತಮ್ಮ ಹೇಳ್ಬೋದು. ಸರಿ ಬನ್ನಿ ತೆಗಿಯೋಣ. ತೋರಿಸ್ಬೋದು. ಓ ಹೆವಿ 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 ಹೆವಿ. ಆಯ್ತು ಆಯ್ತು, ಸಾಕು.
ಆಯ್ತು ಆಯ್ತು, ಇಷ್ಟು. ಹಾಂ, ಓ ಸ್ನೇಹಿತರೆ, ನೋಡಿದ್ರಲ್ವಾ, ರಿಲೀಸ್ ಕೂಡ ಆಯಿತು. ಇದೊಂದು Indian rock python ಹೆಬ್ಬಾವು ನಮ್ಮ ಫಾರೆಸ್ಟ್ ಮುನಿಯನ ಜೊತೆ. ಸುಸ್ತಾಯಿತು, ಒಳ್ಳೆ ಸೈಜ್ ಆಗಿತ್ತು ಮಾತ್ರ. ಅಲ್ಲಿ ಈ ನಮ್ಮ ಕೆಂಗಲ್ಲಿಂದ ಸ್ವಲ್ಪ ಮುಂದೆ ಅಂಥ ಜಾಗದಲ್ಲಿ ಒಂದು ಎರಡು ಹೆಬ್ಬಾವನ್ನ ಒಡೆದು ಬಿಸಾಕ್ಬಿಟ್ಟಿದ್ರು, ತಲೆ ಕೆಚ್ಚಿಬಿಟ್ಟಿದ್ರು. ಏನಾದರೂ ರೋಡ್ ಸೈಡ್ಗಳಲ್ಲಿ ನಿಮಗೆ ಹೆಬ್ಬಾವು ಕಂಡ್ರೆ, ಮತ್ತು ಯಾರು ಇಲ್ದಿರೋ ಜಾಗದಲ್ಲಿ, ಅಂದರೆ ಯಾರು ಇಲ್ದಿರೋ ಅಂದರೆ ಖಾಲಿಗಳ ಜಾಗ ಇರ್ತವೆ, ಅಂಥ ಜಾಗಗಳಲ್ಲಿ ಹೆಬ್ಬಾವು ಕಂಡ್ರೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ಒಂದೇ ಒಂದು ಕಾಲ್ ಮಾಡಿ ಅಷ್ಟೇ ಸಾಕು ನಮಗೆ. ಅದನ್ನು ಯಾವ ಥರ ಸೇಫ್ ಮಾಡಬೇಕು ಸೇಫ್ ಮಾಡಿ ಈ ಥರ ಜಾಗದಲ್ಲಿ ರಿಲೀಸ್ ಮಾಡ್ತೀವಿ. ಹೊಡಿಯೋಕ್ಕೆ ಮಾತ್ರ ಹೋಗಬೇಡಿ, ಓಕೆನಾ ಅಲ್ವಾ ಮುನಿಯ? ಸರಿ ಸ್ನೇಹಿತರೆ, ಜೈ ಆಂಜನೇಯ.